ನೀವು ಸುಲಭವಾಗಿ ರೈತನಿಗೆ ಮಾಡುವಂಥ ಪ್ರತ್ಯುಪಕಾರ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಕೈಲಾದಷ್ಟು ನಿಮ್ಮ ತೋಟದಲ್ಲಿ ಜೇನು ಕುಟುಂಬಗಳನ್ನು ಸಾಕುವುದು. ಒಂದು ಜೇನು ಕುಟುಂಬದಲ್ಲಿ ಇರುವಂಥ ಪ್ರತಿಯೊಂದು ಕೆಲಸಗಾರ ಜೇನುನೊಣಗಳು ತಮ್ಮ ಜೀವನ ಪರ್ಯಂತ ಕೇವಲ ದುಡಿಮೆ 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 ದುಡಿಮೆ, ಎಲ್ಲಿವರೆಗೆ ತನ್ನ ಕಾಲು ರೆಕ್ಕೆಗಳು ಸೋತು ಇನ್ನು ಹಾರಾಟ ಮಾಡೋದಕ್ಕೆ ಆಗೋದಿಲ್ಲ, ನನ್ನ ಕೈಲಿ ಕಾಲುಗಳು ಭದ್ರ ಇಲ್ಲ ಅಂದಾಗ ಎಲ್ಲೋ ಬಿದ್ದು ಬೇರೆ ತನ್ನನ್ನೇ ತಿನ್ನುವಂಥ ಇತರೆ ಕೀಟಗಳಿಗೆ ಆ ಸಾಯುವಾಗಲೂ ಅದು ಒಂದು ತ್ಯಾಗಮಯ ಜೀವನ. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಗೂಡಿನ ಒಳಗಡೆ ನಾವೇನು ಮನೆ ಒಳಗಡೆ ನರಳ್ತಾ ಉಪಚಾರ ಔಷಧಿ ಮತ್ತೊಂದು ಇದು ಮಾಡ್ತೀವಲ್ಲ, ಇಲ್ಲ, ನಮ್ಮ ಜೇನುನೊಣಗಳು ಕೇವಲ ಕೇವಲ ತನ್ನ ಕೈಲಾಗಲ್ಲ, ಇನ್ನು ದುಡಿಮೆ ಸಾಧ್ಯ ಇಲ್ಲ ಅಂದಾಗ ಹೊರಗಡೆ ಎಲ್ಲೋ ಬಿದ್ದು ಸತ್ತು ಹೋಗ್ತದ್ರಿ. ಯಾತಕ್ಕೆ ಗೊತ್ತೇನ್ರಿ? ಅದು ಒಳಗಡೆ ಬಿದ್ದು ಸತ್ತು ಹೋದ್ನಪ್ಪ ಅಂದರೆ ಅದನ್ನ ಎಳೆದು ಹಾಕೋದಕ್ಕೂ ಕೂಡ ಮತ್ತೆ ತನ್ನ ಸೋದರಿಯರಿಗೆ ಕಷ್ಟ ಯಾಕೆ ಕೊಡಬೇಕು ಅನ್ನುವಷ್ಟು ತ್ಯಾಗಮಯ ಬುದ್ಧಿ. ಅಂದರೆ ಜೇನುಗಳಿಲ್ಲದೆ ಜೀವ ಜಗತ್ತು ಇಲ್ಲ. ಅದು ಪ್ರಾಣಿಗಳಾಗಲಿ ಸಸ್ಯಗಳಾಗಲಿ. ನಮ್ಮೆಲ್ಲರಿಗೂ ಆಹಾರ ಸಿಕ್ಕುವುದು ಕೇವಲ ಸಸ್ಯಗಳಿಂದ. ಸಸ್ಯಗಳನ್ನು ತಿಂದು ಬದುಕುವ ಇತರೆ ಪ್ರಾಣಿಗಳನ್ನು ಹಿಂಸ್ರ ಪಶುಗಳು ಬೇಟೆಯಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತವೆ. ಒಟ್ಟಾರೆ ನಮ್ಮ ಜೀವ ಜಗತ್ತು ಬದುಕಬೇಕಾದರೆ ಸಸ್ಯಗಳು ಬೇಕೇ ಬೇಕು. ಸಸ್ಯಗಳು ಸಂತಾನಾಭಿವೃದ್ಧಿ ಆಗಬೇಕಾಗಿದ್ದರೆ ಪರಾಗಸ್ಪರ್ಶ ಅನಿವಾರ್ಯ. ಪರಾಗಸ್ಪರ್ಶ ಮಾಡಬೇಕಪ್ಪ ಅಂತಂದರೆ ಸುಮಾರು ತೊಂಬತ್ತು ಪರ್ಸೆಂಟ್ ಪರಾಗಸ್ಪರ್ಶ ನಿಶ್ಚಿತವಾಗಿ ನಮ್ಮ ಜೇನುನೊಣಗಳಿಂದ ಆಗುತ್ತೆ. ಯಾಕೆ? ಜೇನುನೊಣಗಳಿಗೆ ನಮಗೆ ಪರಾಗಸ್ಪರ್ಶ ಮಾಡಿ ಉಪಕಾರ ಮಾಡುವಂಥ ದರ್ದ್ ಏನಿದೆ ಇಲ್ಲೇ ಇರೋದು ತಂತ್ರ ಏನಂದರೆ, ಇವು ಜೇನುನೊಣಗಳು ಸಂಪೂರ್ಣವಾಗಿ ಸಸ್ಯಾಹಾರಿಗಳು.
ಇವುಗಳ ಕುಟುಂಬ ಹೈಮೆನಾಪ್ಟರ ಅಂದರೆ ಕಣಜಗಳ ಗುಂಪು ಆಗಿದ್ದರೂ ಕೂಡ ಇವುಗಳು ತಮ್ಮ ಹಿಂಸ್ರ ಇದನ್ನು ಬಿಟ್ಟು ಕೇವಲ ಸಸ್ಯಾಹಾರಕ್ಕೆ ಪರಿವರ್ತನೆ ಆಗಿರುವಂಥವು. ಇವುಗಳ ಒಟ್ಟಾರೆ ಆಹಾರ ಪರಾಗ, ಮಕರಂದ ಮತ್ತು ಅವಶ್ಯ ಬಿದ್ದಾಗ ನೀರು, ಇಷ್ಟೇ ಅವುಗಳ ಆಹಾರ. ಈಗ ಇದರಲ್ಲಿ ಅವು ಸಂಘಟಿಸುವಂಥ ವಸ್ತುಗಳು ಎಷ್ಟಿದ್ದಾವೆ ನೋಡ್ರಿ. ಜೇನುಗೂಡಿನ ಉತ್ಪನ್ನಗಳು ಅಂತ ಹೇಳ್ತೀವಿ ನಾವು ಇವನ್ನ. ಮೊಟ್ಟ ಮೊದಲನೆಯದು ಜೇನುತುಪ್ಪ. ಜೇನುತುಪ್ಪದ ಬೆಲೆಯನ್ನ ನಾನು ಹೇಳ್ತೀನಿ ವಿವರವಾಗಿ ಆಮೇಲೆ. ಆಮೇಲೆ ಪರಾಗ. ಪರಾಗ ತಾವು ಉತ್ಪಾದನೆ ಮಾಡಿದ್ದ ಅಲ್ಲದೆ ಇರಬಹುದು, ಗಿಡಗಳಿಂದ ತಗೊಂಡಿದ್ದನೇ ಇರಬಹುದು. ಆದರೆ ಆ ಗಿಡಗಳ ಹೂವಿನಿಂದ ತರುವಾಗ ವೆಲ್ ರೈಪಂಡ್ ಪೋಲನ್ ಅಂದರೆ ಚೆನ್ನಾಗಿ ಮಾಗಿರುವಂಥ ಫಲಿತವಾಗಿರುವಂಥ ಪರಾಗ. ನಿಮಗೆ ಯಾವಾಗಾದ್ರೂ ಗಿಡದಲ್ಲೇ ಹಣ್ಣಾಗಿ ಬಿದ್ದಿರುವಂಥ ಮಾವಿನ ಹಣ್ಣಿನ ರುಚಿ ನೋಡಿ, ಅಂಥ ಒಂದು ಸವಿಯನ್ನು ನೀವು ನೀವು ಇನ್ ಇನ್ನೆಲ್ಲೂ ನೀವು ಮಾವಿನ ಹಣ್ಣಿನ ರುಚಿಯನ್ನು ನೋಡೋದಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಅಂಥ ಚೆನ್ನಾಗಿ ಫಲಿತವಾಗಿರುವಂಥ ಪರಾಗವನ್ನು ಮಾತ್ರ ಇದು ತಗೊಂಡು ಬರುತ್ತೆ. ತಗೊಂಡು ಬಂದು ಅದನ್ನು ತನ್ನ ಗೂಡಿನಲ್ಲಿ ಶೇಖರಿಸುತ್ತೆ. ಇದನ್ನು ಕೂಡ ನಾವು ಜೇನುಗೂಡಿನ ಒಳಕ್ಕೆ ತಗೊಂಡೋಗೋದಕ್ಕಿಂತ ಮೊದಲೇ ಪ್ರವೇಶ ದ್ವಾರದಲ್ಲೇ ಅದನ್ನು ಬೀಳಿಸಿಕೊಂಡು ಅದನ್ನು ಸಂಗ್ರಹ ಮಾಡಿಕೊಂಡು ಮಾಡಬಹುದು. ಏನು ಇದು ಬೇರೆ ದೊಡ್ಡ ವ್ಯವಸ್ಥೆ ಇದು. ನೀವು ಅಷ್ಟಕ್ಕೆಲ್ಲ ಹೋಗಬೇಡಿ ನೀವು ಈಗ ಸದ್ಯಕ್ಕೆ ನಾನು ಹೇಳೋದನ್ನು ಕೇಳಿ. ಜೇನುತುಪ್ಪ, ಜೇನು ಪರಾಗ, ಜೇನಂಟು ಜೇನಂಟು ಅಂತ ಒಂದು ಬರುತ್ತೆ. ಅದು ಏನು ಒಳಗಡೆ ಇರುವಂಥ ಚೌಕಟ್ಟುಗಳಾಗಲಿ ಬೇರೆ ಅಲುಗಾಡುವಂಥ ಆ ಉಪಕರಣಗಳನ್ನು ಅವನ್ನ ಅಲುಗಾಡದ ರೀತಿಯಲ್ಲಿ ಭದ್ರಪಡಿಸೋದಕ್ಕೆ ಇದನ್ನು ಉಪಯೋಗಿಸುತ್ತೆ. ಇದರಲ್ಲಿ ಅತ್ಯಂತ ವಿಶೇಷವಾದ ಗುಣ ಇದೆ, ಏನು ವೈದ್ಯಕೀಯ ಗುಣ ಈ ಪ್ರಪೋಲಿಸ್ ಅಥವಾ ಜೇನಂಟು. ಇದನ್ನು ಕೂಡ ಇದು ಉತ್ಪಾದನೆ ಮಾಡುತ್ತೆ. ಇದು ಅಲ್ಲದೇನೆ ರಾಯಲ್ ಜೆಲ್ಲಿ. ರಾಯಲ್ ಜೆಲ್ಲಿ ಅಂದರೆ ರಾಜಶಾಹಿ ರಸ.
ರಾಜಶಾಹಿ ರಸದ ವ್ಯಾಲ್ಯೂ ನಿಮಗೆ ಹೇಳ್ತೀನಿ, ಅದು ಹತ್ತತ್ರ ಐವತ್ತು ಸಾವಿರಕ್ಕಿಂತ ಹೆಚ್ಚಾಗ್ತದೆ ಅದರ ಬೆಲೆ. ಆಮೇಲೆ ನನ್ನ ಜೇನು ವಿಷ, ಜೇನು ವಿಷ ಕೂಡ ನಿಮಗೆ ಅತ್ಯಂತ ಉತ್ತಮವಾದಂಥ ಒಂದು ವಸ್ತು. ಜೇನು ವಿಷದ ಬೆಲೆ ಬೆಲೆಯನ್ನು ನೀವು ಕೇಳಿಬಿಟ್ರೆ ಆಶ್ಚರ್ಯ ಬೀಳ್ತೀರಿ. ಒಂದು ಒಂದು ಗ್ರಾಮಿಗೆ ಹತ್ತರಿಂದ ಹದಿನೈದು ಸಾವಿರ, ಒಂದು ಗ್ರಾಮಿಗೆ ಅಂದರೆ ಹತ್ತರಿಂದ ಹದಿನೈದು ಲಕ್ಷ ದಾಟಿ ಬಿಡುತ್ತೆ. ಒಂದು ಕೆ ಕೆ ಜಿ ಲೆಕ್ಕ ನಮಗೆ ಬೇಕಾಗಿಲ್ಲ, ಮತ್ತು ಅದನ್ನು ಉತ್ಪಾದನೆ ಮಾಡುವಂಥ ವಿಚಾರನೂ ನಮಗೆ ಬೇಡ. ನಮಗೆ ಬಹಳ ಸುಲಭ ಸಿಕ್ಕುತ್ತಲ್ರಿ. ಒಂದು ಜೇನನ್ನು ನೀವು ಚುಚ್ಕೊಂಬಿಟ್ರೆ ಸಾಕು, ನಿಮಗೆ ಬೇಕಾದಂಥ ಜೇನು ವಿಷದಲ್ಲಿ ಪಡೆಯುವಂಥ ಪರಿಣಾಮವನ್ನು ಏನು ಮೆಡಿಕಲ್ ಶಾಪಿಂದನ ನೀವು ನೇರವಾಗಿ ಆ ಜೇನುಗಳಿಂದಲೇ ಕುಟುಕಿಸಿಕೊಂಡಾಗ ನಿಮಗೆ ಸಿಕ್ಕು ಹೋಗಿಬಿಡುತ್ತೆ. ಇನ್ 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 ಇದಕ್ಕಿಂತ ನಿಮಗೆ ಏನ್ರಿ ಬೇಕು? ಇನ್ನು ಆರು ಕಾಲುಗಳಿಗಂತೂ ಆರು ಉತ್ಪನ್ನಗಳನ್ನು ಕೊಡುವಂಥ ಇಂಥ ಶ್ರೇಷ್ಠವಾದಂಥ ಒಂದು ಕೀಟ ಬಹುಶಃ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮೊಟ್ಟ ಮೊದಲನೆಯ ಇದರ ಸೇವೆ ಅಂದರೆ ಪರಾಗಸ್ಪರ್ಶ. ಏನ್ರಿ ಪರಾಗಸ್ಪರ್ಶದ ಲಾಭ ಅಂತಂದರೆ, ಇನ್ನು ನಿಮ್ಮ ಬಹುತೇಕ ಯೂನಿಸೆಕ್ಷುಯಲ್ ಫ್ಲವರ್ಸ್ ಇರುವಂಥ ಯಾವುದೇ ಬೆಳೆ, ಎಲ್ಲ ಪಾಮ್ಸ್ ಅಂದರೆ ತೆಂಗು, ಅಡಿಕೆ ಇತ್ಯಾದಿಗಳು, ಎಲ್ಲ ರೀತಿಯ ಕುಕುರ್ಬಿಟೆ, ಕುಂಬಳ, ಹಾಗಲ, ಸೋರೆ, ಹೀರೆ ಇತ್ಯಾದಿಗಳು, ಗೊತ್ತಾಯ್ತಾ? ಇವುಗಳಲ್ಲಿ ಇವು ಏನು ಯೂನಿಸೆಕ್ಷುಯಲ್ ಅಂದರೆ ಒಂದು ಹೆಣ್ಣಿರುತ್ತೆ ಇಲ್ಲ ಹೆಣ್ಣಿರುತ್ತೆ, ಇವುಗಳಿಗೆ ಅನಿವಾರ್ಯವಾಗಿ ಬೇಕೇ ಬೇಕು. ಇನ್ನು ಸೂರ್ಯಕಾಂತಿ ಅಂತ ಕೆಲವು ಇದಕ್ಕೆ ಅನಿವಾರ್ಯವಾಗಿ ಬೇಕು. ಸೂರ್ಯಕಾಂತಿಯಲ್ಲಿ ವಿಶೇಷವಾಗಿ ನಮ್ಮ ಜೇನುಗಳನ್ನಿಟ್ಟು ಪರಾಗಸ್ಪರ್ಶ ಮಾಡಿದಾಗ ಅತ್ಯಂತ ಹೆಚ್ಚಿನ ಅಂದರೆ ಎಪ್ಪತ್ತು ಪರ್ಸೆಂಟ್ ಇಳುವರಿ ಹೆಚ್ಚಾಗಿದ್ದು ಕಂಡು ಬಂದಿದೆ. ಇದರಲ್ಲಿ ಅನುಮಾನವೇ ಇಲ್ಲ. ಯಾತಕ್ಕೆ ಅನುಮಾನ ಇಲ್ಲ ಅಂತ ನಾನು ಹೇಳ್ತೀನಿ ಕೇಳಿ. ಈ ಜೇನು ಕುಟುಂಬಗಳನ್ನಿಟ್ಟು ಅವರು ಸ್ಥಳಾಂತರ ಜೇನು ಕೃಷಿ ಅಂತ ಮಾಡ್ತಾರೆ. ಅವರೇನು ಮಾಡ್ತಾರೆ, ಸೀದಾ ಎಲ್ಲಿ ಸೂರ್ಯಕಾಂತಿ ಬೆಳೆ ಇದೆ ಅಲ್ಲಿಗೆ ತಕೊಂಡು ಬಂದು ಇಡ್ತಾರೆ. ಎಷ್ಟು? ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ. ಅದರ ಹೂವದ ಅವಧಿ ಕೇವಲ ಹತ್ತೇ ನಿಮಿಷ, ಹತ್ತೇ ವರ್ಷ ದಿವಸ. ಆದರೆ ಸ್ವಲ್ಪ ಹಿಂದು ಮುಂದು ಲೆಕ್ಕ ಹಾಕೊಂಡು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಕ್ಕೆ ಮೊನ್ನೆ ತಾನೇ ಒಬ್ಬ ಮಹಾರಾಷ್ಟ್ರದಿಂದ ಇಲ್ಲಿ ನಮ್ಮ ಹಿರಿಯೂರ ಹತ್ರ ಬಂದಿದ್ದ ಒಬ್ಬ, ಅವನ ಹತ್ರ ಎಷ್ಟಿತ್ತಪ್ಪ ಅಂತಂದರೆ ಎರಡು ನೂರ ಐವತ್ತು ಜೇನುಗೂಡಿತ್ತು. ಕೇವಲ ಇಪ್ಪತ್ತೈದೇ ದಿವಸ, ಇವತ್ತು ಬಂದ ಇಪ್ಪತ್ತೈದನೇ ದಿವಸ ಶಿಫ್ಟ್ ಆಲೇ ಹೊರಟೇ ಹೋಗ್ಬಿಟ್ಟ. ಅವನು ಹೋಗುವಾಗ ಎಷ್ಟ್ರಿ ಹತ್ತತ್ರ ಎರಡು ಟನ್ ಜೇನು ತಗೊಂಡು ಹೋದ್ನಲ್ರಿ. ಅರ್ಥ ಇದೆಯಾ? ಅಂದರೆ ಅವನೇನು ಇವ್ರನ್ನೇನು ದುಡ್ಡು ಕೇಳಲ್ಲ, ಇವರು ಅವನಿಂದ ಏನು ರೆಸಿಪ್ರೋಕಲ್. ಯಾಕೆಂದ್ರೆ ಇಬ್ಬರಿಗೂ ಲಾಭ, ಇವರಿಗೆ ಬೆಳೆಯಲ್ಲಿ ಲಾಭ, ಅವನಿಗೆ ಜೇನಿನಲ್ಲಿ ಲಾಭ, ಇಬ್ಬರಿಗೂ ಲಾಭ ಆಯ್ತಲ್ರಿ. ಒಟ್ಟಾರೆ ಇವರಿಬ್ಬರಿಂದನ ನಮ್ಮ ರಾಜ್ಯಕ್ಕೆ, ಸಮಾಜಕ್ಕೆ ಉತ್ಪಾದನೆ ಆಗೋದಂತ ಅಲ್ವಾ?
ಯಾರಿಗೂ.
ಅಂದರೆ ಪರಾಗಸ್ಪರ್ಶದ ಅವಶ್ಯಕತೆ ಇವತ್ತು ಎಷ್ಟಿದೆ ಅಂತಂದರೆ, ಒಂದು ಕಡೆಯಿಂದನ ಕ್ರಿಮಿನಾಶಕಗಳ ಹಾವಳಿಯಿಂದ ನೈಸರ್ಗಿಕವಾಗಿ ಇರುವಂತಹ ಜೇನು ಕುಟುಂಬಗಳು ನಾಶ ಆಗ್ತಾ ಇವೆ. ಈಗ ನಾವು ನಿಸರ್ಗದಲ್ಲಿ, ನಾನೇನು ಆರಂಭದಲ್ಲಿ ಎಲ್ಲಿ ಹೋದ್ರಲ್ಲಿ, ಹುತ್ತುಗಳಲ್ಲಿ, ಪೊಟ್ರೆಯಲ್ಲಿ ಬೇಕಾದಷ್ಟು ನನ್ನ ಇವುಗಳನ್ನು ನೋಡಿದರೆ ನಿಮಗೆ ಸಿಗ್ತದೆ ಹಿಂದಿನ ಇದನ್ನು. ಈಗ ಅಂಥ ಪರಿಸ್ಥಿತಿಯೇ ಇಲ್ಲ. ನೀವೆಷ್ಟೊತ್ತಿದ್ರೂ ಯಾರು ಜೇನು ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ ಅವರಿಂದನ ಹೋಗಿ ಕೊಂಡ್ಕೊಳ್ಳೇಬೇಕು. ನನಗಂತೂ ನನಗೆ ಬೆಳೆ ಬಂದಾಗ ಮುತ್ತಿ ಬಿಡ್ತಾರೆ, ದಯಮಾಡಿ ಎರಡಾದರೂ ಕೊಡಿ ಸರ್, ಮೂರಾದರೂ ಕೊಡಿ ಸರ್ ಅಂತಂದು. ಆದರೆ ಈ ನಾನು ಒಬ್ಬ ಏನು ಮಾಡೋಕ್ಕಾಗ್ತದೆ? ಆಗಲ್ಲ. ಅದನ್ನು ನನ್ನ ಒಂದು ಬಹುದೊಡ್ಡ ಬೇಡಿಕೆ, ಪ್ರಾರ್ಥನೆ ತಮ್ಮಲ್ಲಿ ಏನಂದರೆ, ನೀವು ನಿಮ್ಮ ಸುತ್ತಮುತ್ತಿನವರನ್ನ ಜೇನು ಕೃಷಿಕರನ್ನಾಗಿ ಮಾಡಿ, ನಂಬರ್ ಒಂದು. ಜೊತೆಗೆ ಅವರಿಗೆ ಬೇಕಾದಂಥ ಸಲಹೆ, ಸಹಾಯ, ಫೆಸಿಲಿಟೇಷನ್ ಮಾಡಿ. ಜೇನು ಗೂಡುಗಳು ಬೇಕಂದರೆ ಕೊಡ್ರಿ, ಆಯ್ತಲ್ಲ. ಇದರಿಂದನ ಬರೀ ನಿಮ್ಮ ಸೇವೆ, ನಿಮ್ಮ ನೆರೆಯವರ ಸೇವೆ ಅಷ್ಟೇ ಅಲ್ಲ, ದೇಶ ಸೇವೆಯೂ ಕೂಡ ಆಗುತ್ತೆ. ಇದನ್ನು ನೀವು ನಿಮ್ಮ ಮನಸ್ಸಲ್ಲಿಟ್ಕೊಳ್ಬೇಕು. ನಮಗೆ, ನಮ್ಮ ಮನೆಗೆ ಮೊದಲೇನು ಪರಾಗಸ್ಪರ್ಶ ಆಗಬೇಕು. ಎರಡನೇದಂದರೆ ಆಹಾರ. ನನಗೆ ಜೇನು ಕೃಷಿಯನ್ನು ಮಾಡುವಂಥ ಮಹಿಳೆಯರ ಬಗ್ಗೆ ತುಂಬ ಆಸಕ್ತಿ. ಯಾತಕ್ಕೆಂದರೆ ಒಬ್ಬ ಮಹಿಳೆ ಮನೆಯಲ್ಲಿ ತನ್ನ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬಹುದು. ಮನೆಯೇ ಮೊದಲ ಪಾಠಶಾಲೆ. ಮತ್ತು ಮಕ್ಕಳ ಬೆಳವಣಿಗೆಯನ್ನು ಒಳ್ಳೆಯ ಆಹಾರವನ್ನು ನೀಡುವುದರ ಮೂಲಕ ಅವರನ್ನು ಬೆಳೆಸ್ಬೋದು. ಮತ್ತು ಅವರಿಗೆ ಬರುವಂಥ ಅನೇಕ ಸಾಮಾನ್ಯ ಕಾಯಿಲೆಗಳಿಗೆ ಕೇವಲ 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 ಜೇನು ಗೂಡಿನ ಉತ್ಪನ್ನಗಳಿಂದ, ಜೇನು ವಿಷದಿಂದ ಪರಿಹರಿಸಬಹುದು. ಇದು ವಿಶೇಷವಾಗಿ ಮಹಿಳೆಯರು ಇದನ್ನು ನೀವು ಮಾಡಲೇಬೇಕು. ನೀವು ಇದಕ್ಕೆ ಭಯ ಬೀಳೋದು ಬೇಕಾಗಿಲ್ಲ. ನಾನು ನೋಡಿದ್ದೀನಿ, ಬೇಕಾದಷ್ಟು ಜನ ಮಹಿಳೆಯರು ಧೈರ್ಯವಾಗಿ ಒಳಗೆ ಕೈ ಇಟ್ಟು ಒಂದು ಎರಡು ಚುಚ್ಚಿದ್ರೆ ಆಫ್ಟರ್ ಆಲ್ ಏನಾಗುತ್ತೆ? ಅದರಿಂದ ನಮಗೆ ಇನ್ನೂ ನರಗಳ ಒಂದು ಏನು ಸ್ಟ್ರೆಂಥನಿಂಗ್, ಒಳ್ಳೆ ಗಟ್ಟಿಮುಟ್ಟಾಗುತ್ತೆ. ಇಷ್ಟು ಆಹಾರ ಆಹಾರದ ವಿಷಯಕ್ಕೆ ಬಂದಾಗ ಮಹಿಳೆಯರು, ಮಕ್ಕಳು, ಮುದುಕರು ಮತ್ತು ರೋಗಿಗಳು ಇವರಿಗೆ ಅಲ್ಲ, ಎಲ್ರಿಗೂ ಬೇಕು. ನೀವು ಪ್ರತಿನಿತ್ಯ ನೀವು ಜೇನು ತಗೊಳ್ತಾ ಇದ್ದಾರೆ ಇದ್ದರೆ ನಿಮಗೆ ಬಹುತೇಕ ಸಾಧಾರಣ ಕಾಯಿಲೆಗಳು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ ರೀ. ಸಾಧಾರಣ ಕಾಯಿಲೆಗಳಿಗೆ ನನ್ನ ಮಗ, ನನ್ನ ಹೆಂಡತಿ ಏನು ಒತ್ತಾಯ ಮಾಡಿ ತಿಕ್ಕಿದ್ರು ನಾನು ಒಂದು ಗುಳಿಗೆ ತಗೊಳ್ಳಲ್ಲ, ಒಂದು ಇಂಜೆಕ್ಷನ್ ತಗೊಳ್ಳಲ್ಲ, ಡಾಕ್ಟರ್ ಹತ್ರ ಮೊದಲೇ ಹೋಗಲ್ಲ. ಯಾತಕ್ಕೆಂದರೆ ನನಗೆ ಗೊತ್ತು ನಮ್ಮ ದೇಹಕ್ಕೆ ನಮ್ಮನ್ನು ನಾವೇ ಸರಿಪಡಿಸಿಕೊಳ್ಳೋ ಶಕ್ತಿ ಇದೆ. ಇದರ ಜೊತೆಗೆ ಸ್ವಲ್ಪ ಜೇನು ತಗೊಂಡ್ಬಿಟ್ರೆ ಸಾಕ್ರಿ. ನಾನು ಪ್ರತಿನಿತ್ಯ ಒಂದು ಎರಡು ಚಮಚ ಪರಿಶುದ್ಧವಾದ ಜೇನು, ಅದರ ಜೊತೆಗೆ ಒಂದು ಅರ್ಧ ಲಿಂಬು, ಹೋಳಿಂದ ಬರುವಂಥ ಲಿಂಬು ರಸ ಮತ್ತು ಒಂದಿಷ್ಟು ನೀರು, ಅಷ್ಟು ಎಲ್ಲ ಕೂಡಿ ಒಂದು ಆರೇಳು ಚಮಚ ಸಾಕು. ಆಹ್ಲಾದಕರವಾಗಿರ್ತೇನೆ, ನನಗೇನು ಅಂತ ಇದಿಲ್ಲ. ಸಾಮಾನ್ಯವಾಗಿ ನಾನು ಇದನ್ನು ಎಲ್ಲ ಮಹಿಳೆಯರು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಮಕ್ಕಳಿಗೆ ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡಂಥ ಎರಡು ಜೇನು ಕುಟುಂಬಗಳಿಂದ ನಿಮಗೆ ನಿಮ್ಮ ಮಕ್ಕಳಿಗೆ ಸಾಕಾದಷ್ಟು ಪ್ಯೂರ್ ಜೇನು, ಯಾವುದೇ ಕಲಬೆರಕೆ ಇಲ್ಲದ ಜೇನು ಸಿಕ್ಕತ್ತೆ. ಆ ಜೇನನ್ನು ನೀವು ತೆಗೆದಾದರೂ ಇಟ್ಕೊಳ್ರಿ, ಅಥವಾ ಅದನ್ನೇ ಕುಂಭನಿ ಮೂಲಕವಾದರೂ ಉಪಯೋಗಿಸ್ರಿ, ಯಾವ ಥರ ಬೇಕಂದ್ರೂ ಉಪಯೋಗಿಸಿ. ಇದನ್ನ ಮೊದಲು ಆಹಾರ. ಯಾ ಜೇನಿಗೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಅಂದರೆ, ಇವೆಲ್ಲ ಆಶ್ಚರ್ಯ ಬಿಡ್ಬೋದು, ಜೇನಿನಲ್ಲಿ ಇಂಥದ್ದು ಇಲ್ಲ ಅಂತ ಅನ್ನುವಂಗೆ ಇಲ್ಲ ನೋಡಿ. ಆದರೆ ಅದು ಯಾವ ಪ್ರಮಾಣದಲ್ಲಿ, ಸೀದಾ ನಿಮ್ಮ ರಕ್ತಕ್ಕೆ ಸೇರುವಂಥ ಪ್ರಮಾಣದಲ್ಲಿ ನೀವು ಜೇನನ್ನು ತೆಕ್ಕೊಂಡಂಥ ಹದಿನೈದು ಇಪ್ಪತ್ತು ನಿಮಿಷದೊಳಗಾಗಿನ ನೇರವಾಗಿ ರಕ್ತಕ್ಕೆ ಹೋಗುತ್ತೆ ರೀ. ನಿಮ್ಮ ಕರುಳು ಅದರ ಮೇಲೇನು ಪ್ರಯೋಗ ಮಾಡಿ ಅದನ್ನು ಜೀರ್ಣಿಸಬೇಕಂತ ಅವಶ್ಯಕತೆ ಇಲ್ಲ. ಸೀದಾ ಜೆ ಏನು ನೀವು ಗ್ಲೂಕೋಸನ್ನು ಇಂಜೆಕ್ಷನ್ ತಗೊಂಡಾಗ ನಿಮ್ಮ ರಕ್ತಕ್ಕೆ ಹೋಗೋದಿಲ್ವ, ಆ ಥರ ಇಂಥ ಅದ್ಭುತವಾದ ಆಹಾರ ಪದಾರ್ಥವನ್ನು ನಾವು ಪಡೆಯಬೇಕಂತಂದರೆ ಜೇನು ಕೃಷಿಯನ್ನು ಮಾಡಿ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಎಷ್ಟೊಂದು ಜನಕ್ಕೆ ನೀವು ವಿಥೌಟ್ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಎಷ್ಟೊಂದು ಜನಕ್ಕೆ ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಕೊಡ್ತೀರಿ. ನಾನು ನಿಮಗೆ ಅದನ್ನು ಸೆಲ್ಫ್ ಎಂಪ್ಲಾಯ್ಮೆಂಟ್ ಬಗ್ಗೆನೇ ನನ್ನಲ್ಲಿ ಈಗ ಸುಮಾರು ಜನ ಇದ್ದಾರೆ. They are living comfortably, ಯಾರ ಅವಲಂಬನೆಯೂ ಇಲ್ಲದೆ ಕೇವಲ ಜೇನು ಕೃಷಿ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಸರ್ವೀಸ್ ಕೊಟ್ಕೊಂಡು ಜೇನು ಇವನ ಕುಟುಂಬಗಳು ಮಾಡಿಕೊಂಡು ಭಾಳ ಆನಂದವಾಗಿದ್ದಾರೆ. ನೀವೇನು ಮಾಹಿಯಾನ ಹಳ್ಳಿಯಲ್ಲಿ ಇದ್ಕೊಂಡು ಒಂದು ಮೂವತ್ತು ಸಾವಿರ ನಿಮಗೆ ಬರುತ್ತೆ ಅಂತ ಇಟ್ಕೊಳ್ಳಿ. ಎಷ್ಟೋ ಜನ ಅಷ್ಟೋ ತಗೊಳ್ಳಲ್ಲ ರೀ. ನೀವು ಆರಾಮವಾಗಿ ಅಷ್ಟನ್ನ ತಗೊಳ್ಬೋದು ಅಂದರೆ ಇದಕ್ಕಿಂತ ದೊಡ್ಡ ಒಂದು ಲಾಭ ದೇಶಕ್ಕೆ ಇದೆಯೇನ್ರಿ?